ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2025ನೇ ಸಾಲಿನ ಅಂಚೆ ಇಲಾಖೆಯ GDS ನೇಮಕಾತಿ ಪರ್ವ ಇದೀಗ ಆರಂಭಗೊಂಡಿದೆ. ಹೌದು, ಜನವರಿ ಆವೃತ್ತಿಯ GDS ನೇಮಕಾತಿಯ ಅಧಿಸೂಚನೆ ಪ್ರಕಟಗೊಂಡು ಒಟ್ಟು 21,413 ಹುದ್ದೆಗಳಿಗೆ ನೇಮಕಾತಿ ಭಾರತದಾದ್ಯಂತ ನಡೀತಾ ಇದೆ. ಕರ್ನಾಟಕದಲ್ಲೂ ಕೂಡ 1,130ಕ್ಕೂ ಅಧಿಕ ಹುದ್ದೆಗಳನ್ನು ಮೀಸಲಿರಿಸಲಾಗಿದೆ. ಈ ಸಂದರ್ಭದಲ್ಲಿ 2025ರ ಅಂಚೆ ಇಲಾಖೆಯ GDS ನೇಮಕಾತಿಯ ಅಧಿಸೂಚನೆಯ ಸಂಪೂರ್ಣ ವಿವರಗಳನ್ನ ಈ ವಿಡಿಯೋದ ಮೂಲಕ ಹಂಚಿಕೊಳ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸಿದ್ರೆ GDS online engagement schedule 1 January 2025, number of post 21,413, 21,413 vacancy ಇದಾವೆ. ಅರ್ಜಿ ಸಲ್ಲಿಸೋದಕ್ಕೆ ಆರಂಭ ಆಗೋ ದಿನಾಂಕ ಫೆಬ್ರವರಿ 10ನೇ ತಾರೀಕು, ಕೊನೆ ದಿನಾಂಕ ಮಾರ್ಚ್ 3ನೇ ತಾರೀಕಾಗಿರುತ್ತೆ. ಸೊ ಸಂಪೂರ್ಣವಾಗಿ ನೋಟಿಫಿಕೇಶನ್ ನಲ್ಲಿ ಏನೇನ್ ವಿವರಗಳಿದಾವೆ ಅನ್ನುವಂಥ ವಿವರಗಳನ್ನ ನೋಡ್ತಾ ಹೋಗೋಣ. ಯಾವ್ಯಾವ ಮಾಹಿತಿಗಳನ್ನ ನಾವು ತಿಳಿಬೇಕಾಗುತ್ತೆ, ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕಾಗ್ತವೆ, ಹೇಗೆ ಅರ್ಜಿಯನ್ನ ಸಲ್ಲಿಸಬೇಕು, ವಯೋಮಿತಿ ಎಷ್ಟಿದೆ, ಯಾವ ಆಧಾರದ ಮೇಲೆ ನೇಮಕಾತಿ ಮಾಡ್ತಾರೆ ಇತ್ಯಾದಿ ಎಲ್ಲ ವಿವರಗಳನ್ನ ಕೂಡ ನಾವು ಖಂಡಿತವಾಗಿಯೂ ನೋಡ್ತಾ ಹೋಗೋಣ. ಆದ್ಮೇಲೆ ಈ ಭಾರತೀಯ ಅಂಚೆ ಇಲಾಖೆಯ ಈ ನೇಮಕಾತಿಯ ಅಧೀನದಲ್ಲಿ ಒಟ್ಟು ಮೂರು ರೀತಿಯ ನೇಮಕಾತಿಗಳನ್ನು ಮಾಡಿಕೊಳ್ತಾರೆ. ಒಂದು BPM, ಮತ್ತೊಂದು ABPM, ಮತ್ತೊಂದು GDS. Branch post master, assistant branch post master, ಗ್ರಾಮೀಣ ಡಾಕ್ ಸೇವಕ್ ಅನ್ನುವಂತಹ ಮೂರು ರೀತಿಯ ಹುದ್ದೆಗಳನ್ನು ಇಲ್ಲಿ ಸೃಜಿಸಲಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಿಜಿಸ್ಟ್ರೇಷನ್ ಮತ್ತೆ ಆನ್ಲೈನ್ ಅಪ್ಲಿಕೇಶನ್ ಆರಂಭ ಆಗಿದೆ. ಹಾಗೆ ನಿಮ್ಗೇನಾದ್ರೂ ಕರೆಕ್ಷನ್ಸ್ ಅನ್ನ ಮಾಡಿಕೊಳ್ಳೋದಕ್ಕೆ ಮಾರ್ಚ್ 6ರಿಂದ 8ನೇ ತಾರೀಕಿನವರೆಗೂ ಕೂಡ ಅವಕಾಶ ಇರುತ್ತೆ. ನೆನಪಿರ್ಲಿ ನಿಮಗೆ, ಫೆಬ್ರವರಿ 10ನೇ ತಾರೀಕಿಗೆ ಅರ್ಜಿ ಸಲ್ಲಿಕೆ ಆರಂಭ ಆದ್ರೆ ಮಾರ್ಚ್ 3ನೇ ತಾರೀಕಿನ ತನಕ ಕೂಡ ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶಗಳಿರುತ್ತೆ. ಈಗಾಗಲೇ ಹೇಳ್ದಂಗೆ ನಾನು BPM, ABPM ಮತ್ತೆ GDS ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ಇವುಗಳ ವೇತನ ಶ್ರೇಣಿ ಎಷ್ಟಿರುತ್ತೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ BPMಗೆ 12,000 ರೂಪಾಯಿಂದ 29,380 ರೂಪಾಯಿಯನ್ನ ಫಿಕ್ಸ್ ಮಾಡಿದ್ದಾರೆ. ಹಾಗೆ ABPM ಮತ್ತೆ ಡಾಕ್ ಸೇವಕ್ಕೆ 10,000ದಿಂದ ಆರಂಭ ಆಗಿ 24,470 ರೂಪಾಯಿವರೆಗೆ ವೇತನವನ್ನು ನಿಗದಿಪಡಿಸಲಾಗಿದೆ. ಇದರ ಜೊತೆಗೆ ನಿಮಗೊಂದಿಷ್ಟು ಅಲೋವೆನ್ಸ್ಗಳನ್ನ ಹಾಗೆ ಇನ್ಸೆಂಟಿವ್ಸ್ ಅನ್ನ ಕೂಡ ಅಂಚೆ ಇಲಾಖೆ ಈ ಸಂದರ್ಭದಲ್ಲಿ ಪ್ರೊವೈಡ್ ಮಾಡುತ್ತೆ. ಇನ್ನು ಏಜ್ ಲಿಮಿಟ್ ಅನ್ನು ನೋಡ್ತಾ ಹೋಗೋದಾದ್ರೆ ಕನಿಷ್ಠ ವಯಸ್ಸು 18 ವರ್ಷ ಆಗಿರಬೇಕು ಮತ್ತೆ ಗರಿಷ್ಠ ವಯಸ್ಸು 40 ವರ್ಷ ಆಗಿರಬೇಕು. ಇದು SSLCಯ ಆಧಾರದ ಮೇಲೆ ನಡೆಯುವಂತ ಒಂದು ನೇಮಕಾತಿ. SSLCಯ ಮೆರಿಟ್ ಆಧಾರದ ಮೇಲೆ ನಡೆಯುತ್ತೆ. ಯಾವುದೇ ಎಕ್ಸಾಮ್ ಇರೋದಿಲ್ಲ, ಯಾವುದೇ CET ಇದಕ್ಕೆ ಇರೋದಿಲ್ಲ. ಪ್ಯೂರ್ಲಿ ಮೆರಿಟ್ ಮೇಲೆ ಈ ಒಂದು ನೇಮಕಾತಿಯನ್ನು ಮಾಡ್ತಾರೆ. ಇನ್ನು ವಯೋಮಿತಿಯಲ್ಲಿ ಸಡಿಲಿಕೆ ಕೂಡ ಇರುತ್ತೆ, ಅದನ್ನು ಕೂಡ ನೀವು ಗಮನಿಸಬಹುದು. ಎಜುಕೇಶನಲ್ ಕ್ವಾಲಿಫಿಕೇಶನ್ ಗಮನಿಸ್ತಾ ಇದ್ದೀರಿ. ಸೊ 10th ಅಥವಾ ಈಕ್ವಲ್, ನೀವು SSLC ಅಥವಾ ICSE CBSE ನಲ್ಲೂ ಕೂಡ SSLCನ ಪಾಸ್ ಆಗಿದ್ರು ಕೂಡ ನೀವು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಇನ್ನು ಇದು ಪ್ಯೂರ್ಲಿ ಮೆರಿಟ್ ಮೇಲೆ ನೇಮಕಾತಿಯಾಗುವಂಥ ಒಂದು ಹುದ್ದೆ ಆಗಿರುತ್ತೆ. ಇನ್ನು ಏನೇನು ಕ್ವಾಲಿಫಿಕೇಶನ್ಸ್ ರಿಕ್ವೈರ್ ಇರುತ್ತೆ, ಅದರ ಕ್ವಾಲಿಫಿಕೇಶನ್ಸ್ ಅಂದರೆ ನಿಮಗೆ ಕಂಪ್ಯೂಟರ್ ನಾಲೆಜ್ ಇರಬೇಕು, ನಾಲೆಜ್ ಆಫ್ ಸೈಕ್ಲಿಂಗ್ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ನಿಮಗೆ ಟೂ ವೀಲರ್ ಬರ್ತಾ ಇದ್ರೆ ಅದು ಒಳ್ಳೆಯದು, because ನೀವು ಕೆಲವೊಂದು ಮೇಲ್ಸ್ ಎಲ್ಲ ಡೆಲಿವರಿ ಮಾಡಬೇಕಾಗಿರುತ್ತೆ, ಅಂದರೆ ಪೋಸ್ಟ್ಗಳನ್ನು ಹಂಚಬೇಕಾಗಿರುತ್ತೆ. ಹಾಗೆ ನಿಮ್ಗೆ ಎಲ್ಲಿ ಪೋಸ್ಟಿಂಗ್ ಆಗುತ್ತೆ ಅಲ್ಲಿ ನೀವು ಹೊಂದ್ಕೊಳ್ಳುವಂಥ ಗುಣವನ್ನು ಹೊಂದಿರಬೇಕು ಅನ್ನುವಂಥ ಒಂದಷ್ಟು ವಿವರಗಳನ್ನು ಅವರು ಅದರ್ ಕ್ವಾಲಿಫಿಕೇಶನ್ ಅಲ್ಲಿ ಕೊಡ್ತಾ ಇದ್ದಾರೆ. ಇನ್ನು ಇದಕ್ಕೆ ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದ್ರೆ https://indiapostgdsonline.gov.in ಅಲ್ಲಿ ಮೊದಲಿಗೆ ರಿಜಿಸ್ಟ್ರೇಷನ್ ಅನ್ನು ಮಾಡಿಕೊಳ್ಬೇಕು. ನಂತರ ಲಾಗಿನ್ ಆಗಿ ನಿಮ್ಮ ಎಲ್ಲ ವಿವರಗಳನ್ನು ಭರ್ತಿ ಮಾಡಿ ನಂತರ ನೀವು ಶುಲ್ಕವನ್ನು ಕೂಡ ಇಲ್ಲಿ ಪಾವತಿಸಬೇಕಾಗುತ್ತೆ. ನಿಮಗೆ 100 ರೂಪಾಯಿ ಶುಲ್ಕವನ್ನು ಕೂಡ ಇಲ್ಲಿ ನಿಗದಿಪಡಿಸಿರ್ತಾರೆ. ಹಾಗಾಗಿ ನೀವು ಆ ಶುಲ್ಕವನ್ನು ಪಾವತಿಸಿದ ನಂತರ ನಿಮ್ಮ ಅಪ್ಲಿಕೇಶನ್ ಇಲ್ಲಿ ಮಾನ್ಯವಾಗುತ್ತೆ. ಇನ್ನು ಹೆಂಗೆ ಸೆಲೆಕ್ಷನ್ ಮಾಡ್ತಾರೆ, ಸೆಲೆಕ್ಷನ್ ಕ್ರೈಟೀರಿಯಾ ನೋಡ್ತಾ ಹೋಗೋದಾದ್ರೆ, the applicants will be short listed for engagement on the basis of system generated merit list. ನಿಮ್ಮ ಅರ್ಹತೆ, ನಿಮ್ಮ ಮಾರ್ಕ್ಸ್ಗಳು, ನಿಮ್ಮ ಕೆಟಗರಿಗಳು, ಹಾಗೆ ನೀವು ಆಯ್ಕೆ ಮಾಡಿಕೊಂಡಂತಹ ಬ್ರಾಂಚ್ಗಳನ್ನು ಒಳಗೊಂಡಂತೆ ಅದನ್ನು ಒಂದು ಸಾರ್ಟ್ ಔಟ್ ಮಾಡಿ ಮೆರಿಟ್ ಲಿಸ್ಟನ್ನು ಪ್ರಕಟಪಡಿಸ್ತಾರೆ. ಅದ್ರ ಬಗ್ಗೆ ನಾನು ಖಂಡಿತವಾಗಿಯೂ ಮಾತನಾಡ್ತೀನಿ. ಅದು ಹೆಂಗೆ ಸೆಲೆಕ್ಷನ್ ಲಿಸ್ಟನ್ನು ಬಿಡ್ತಾರೆ, ಎಷ್ಟು ಪರ್ಸೆಂಟೇಜ್ ಇದ್ರೆ ಸೆಲೆಕ್ಟ್ ಆಗ್ತೀವಿ, ಎಲ್ಲಿ ಹಾಕಿದ್ರೆ ಒಳ್ಳೇದು ಅನ್ನುವಂಥ ಒಂದಷ್ಟು ವಿವರಗಳನ್ನು ಖಂಡಿತವಾಗಿಯೂ ಮಾತನಾಡೋಣ. ಫಸ್ಟ್ ಜಸ್ಟ್ ನಾವು ನೋಟಿಫಿಕೇಶನಲ್ಲಿ ಏನೇನು ವಿವರಗಳಿದೆ ಅನ್ನುವಂಥದ್ದನ್ನ ಈಗ ಸವಿವರವಾಗಿ ನೋಡ್ತಾ ಇದ್ದೀವಿ. ಸೊ ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನೀವೇನಾದರೂ ಸೆಲೆಕ್ಟ್ ಆದ್ರೆ ಅಂದ್ರೆ ನಿಮಗೆ SMS ಕೂಡ ಬರುತ್ತೆ, ಹಾಗೆ ಇಮೇಲ್ ಕೂಡ ಬರುತ್ತೆ. ನೀವು ಯಾವಾಗ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿಸ್ಬೇಕು, ಎಲ್ಲಿ ಮಾಡಿಸ್ಬೇಕು ಅನ್ನುವಂಥ ವಿವರಗಳನ್ನು ಕೂಡ ಖಂಡಿತವಾಗಿಯೂ ಕೊಡ್ತಾರೆ. ಇನ್ ಕೇಸ್ ನೀವು ಸೆಲೆಕ್ಟ್ ಆದ್ರಿ ಅಂತಂದ್ರೆ ನೀವು ಏನೇನು ಡಾಕ್ಯುಮೆಂಟ್ಸ್ಗಳನ್ನು ವೆರಿಫಿಕೇಶನ್ಗೆ ತೊಗೊಂಡು ಹೋಗಬೇಕಾಗತ್ತೆ ಅಂತಂದ್ರೆ ನಿಮ್ಮ SSLC ಅಂಕಪಟ್ಟಿ, Aadhaar card, caste certificate, physically handicap ಇದ್ರೆ PWD certificate, in case ನೀವೇನಾದರೂ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಲ್ಲಿ ಬರ್ತೀರಿ ಅಂದ್ರೆ EWS certificate, transgender ಆಗಿದ್ರೆ other certificate, date of birth ಪ್ರೂಫಿಗೆ again 10th marks card, medical certificate ಒಂದನ್ನು ನೀವು ಇಲ್ಲಿ ಒಯ್ಬೇಕಾಗುತ್ತೆ. ನಿಮ್ದು ಯಾವುದಾದ್ರೂ ನಿಯರ್ ಬೈ PHC ಅಥವಾ ಗೌರ್ಮೆಂಟ್ ಹಾಸ್ಪಿಟಲ್ನಿಂದ ನೀವು ವೆರಿಫಿಕೇಶನ್ ಸಂದರ್ಭದಲ್ಲಿ ಅದನ್ನು ತಗೊಂಡು ಹೋಗಬೇಕಾಗುತ್ತೆ. ಸೊ ಇಷ್ಟು ಸದ್ಯಕ್ಕಿರುವಂಥ ಮಾಹಿತಿಗಳು ಮೆರಿಟ್ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ತಾರೆ ಅನ್ನುವಂಥದ್ದು. ಇನ್ನು ಕರ್ನಾಟಕಕ್ಕೆ ಎಷ್ಟು ವೇಕೆನ್ಸಿ ಇದೆ, ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ಹುದ್ದೆಗಳಿದಾವೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಸೊ ಭಾರತದಾದ್ಯಂತ ಒಟ್ಟು 21,413 ವೇಕೆನ್ಸಿಗಳಿದಾವೆ. ಸೊ ಕರ್ನಾಟಕದಲ್ಲೂ ಕೂಡ ಆ ಒಂದು ಹಂಚಿಕೆಗಳನ್ನ ನಾವು ನೋಡ್ತಾ ಹೋಗೋದಾದ್ರೆ ಹುದ್ದೆಗಳನ್ನ ಗಮನಿಸಿದ್ರಿ. ಸೀರಿಯಲ್ ನಂಬರ್ 14 ಕರ್ನಾಟಕ, ಕನ್ನಡ ಭಾಷೆ ಓದೋರಿಗಾಗಿನೇ ಈ ಹುದ್ದೆಗಳನ್ನ ಮೀಸಲಿರಿಸಲಾಗಿದೆ. 482 GM ಅಲ್ಲಿ ಇದಾವೆ, 482 UR ಅಂದ್ರೆ GM ಅಲ್ಲಿ ಇದಾವೆ, 260 ಹುದ್ದೆಗಳು OBC ನಲ್ಲಿ ಇದಾವೆ, ಅಂದ್ರೆ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ನಲ್ಲಿ. SCಗೆ ಒಟ್ಟು 175, STಗೆ 78 ಇದಾವೆ, ಹಾಗೆ 122 EWS ಇದಾವೆ, 3 PWD ಇಗೆ, ಹಾಗೆ 3 PWD ಬಿಗಿದಾವೆ, ಹಾಗೆ 12 PWD ಸಿಗಿದಾವೆ. ಎಲ್ಲವನ್ನ ಒಳಗೊಂಡಂತೆ ಒಟ್ಟು 1135 ಹುದ್ದೆಗಳಿದಾವೆ.
1135 ಹುದ್ದೆಗಳು ಕರ್ನಾಟಕದಲ್ಲಿರುವಂಥದ್ದು. ಸೊ ನೀವೇನಾದರೂ SSLCನಲ್ಲಿ ಉತ್ತಮ ಅಂಕಗಳನ್ನು ಪಡ್ಕೊಂಡಿದ್ದೀರಿ ಅಂತಂದರೆ, ಸೊ ನೇರವಾಗಿ ಯಾವುದೇ ಎಕ್ಸಾಮ್ ಇಲ್ಲ, ಏನೂ ಇಲ್ಲ, ಡೈರೆಕ್ಟ್ ಸೆಲೆಕ್ಟ್ ಆಗಿಬಿಡ್ತೀರಿ. ಅದು 3 ಮಂತ್ಸ್ ಒಳಗಿನ ನಿಮ್ಮ ಸೆಲೆಕ್ಷನ್ ಕೂಡ ಪ್ರೊಸೀಜರ್ ಕಂಪ್ಲೀಟ್ ಮಾಡ್ತಾರೆ ಇವರು. ಸೊ ಅಷ್ಟು ಫಾಸ್ಟ್ ಆಗಿರುವಂಥದ್ದು ಮತ್ತು ತುಂಬ ಕ್ವಿಕ್ ಆಗಿ ಇಲ್ಲಿ ಅವ್ರು ಏನು ಮಾಡ್ತಾರೆ, ನೇಮಕಾತಿಗಳನ್ನು ಕೂಡ ಮಾಡ್ಕೊಳ್ತಾರೆ. ಸೊ ನೀವು ಮೊದಲಿಗೆ ಇಲ್ಲಿ ಗಮನಿಸ್ತಾ ಇದ್ದೀರಿ, ರಿಜಿಸ್ಟ್ರೇಷನ್ ಅಂತ ಇದೆಯಲ್ಲ, ರಿಜಿಸ್ಟ್ರೇಷನ್ಗೆ ಹೋಗಬೇಕು, ನಂತರದಲ್ಲಿ ಅಪ್ಲೈ ಆನ್ಲೈನ್, ನಂತರದಲ್ಲಿ ಫೀಸನ್ನು ಕೂಡ ಪೇ ಮಾಡೋದ್ರ ಮೂಲಕ ನಿಮ್ಮ ಅಪ್ಲಿಕೇಶನ್ ಪ್ರೊಸೀಜರ್ ಅನ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಮತ್ತೊಮ್ಮೆ ಗಮನಿಸಿ, ಫೆಬ್ರವರಿ 10ನೇ ತಾರೀಕಿನಿಂದ ಅರ್ಜಿ ಸಲ್ಲಿಕೆ ಆರಂಭ ಆಗಿದೆ. ಮಾರ್ಚ್ 3ರವರೆಗೂ ಕೂಡ ಅವಕಾಶ ಇದೆ. ಮಾರ್ಚ್ 6ರಿಂದ 8ರವರೆಗೆ ಕರೆಕ್ಷನ್ಸ್ ಮಾಡ್ಕೊಳ್ಳೋದಕ್ಕೂ ಕೂಡ ಅವಕಾಶ ಇರುತ್ತೆ. SSLC ಕನಿಷ್ಠ ಅರ್ಹತೆ ಮಿನಿಮಮ್ ವಯಸ್ಸು 18, ಗರಿಷ್ಠ ವಯಸ್ಸು 40 ವರ್ಷ. ವೇತನ ಶ್ರೇಣಿ BPMನವರಿಗೆ 12,000ದಿಂದ ಆರಂಭ ಆದರೆ ABPM ಮತ್ತು ಡಾಕ್ ಸೇವಕ್ನವರಿಗೆ 10,000 ರೂಪಾಯಿಂದ ಆರಂಭ ಆಗುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ತಿಳಿಯಿರಿ. ಈ ನೋಟಿಫಿಕೇಶನ್ನ PDF ಅನ್ನ ಹಾಗೆ ಈ ಹುದ್ದೆಗಳ ಹಂಚಿಕೆಯ PDF ಅನ್ನ ನಾನು ನನ್ನ ಟೆಲಿಗ್ರಾಮ್ ಚಾನಲ್ನಲ್ಲಿ ಕೂಡ ಅಪ್ಲೋಡ್ ಮಾಡಿರ್ತೀನಿ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಗೆ ಅರ್ಜಿನ ಸಲ್ಲಿಸೋದು ಯಾವುದೇ ತಪ್ಪಿಲ್ಲದಂತೆ ಅನ್ನುವಂಥ ವಿವರಗಳನ್ನು, ಎಷ್ಟು ಪರ್ಸೆಂಟೇಜ್ ಆಗಿದ್ರೆ ಆಯ್ಕೆ ಆಗುತ್ತೆ ಅನ್ನುವಂಥದ್ದನ್ನು, ಯಾವ ಪ್ಲೇಸ್ಗೆ ಅರ್ಜಿ ಸಲ್ಲಿಸಿದ್ರೆ ಉತ್ತಮ ಅನ್ನುವಂಥ ಒಂದಿಷ್ಟು ವಿವರಗಳನ್ನು ಖಂಡಿತವಾಗಿಯೂ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿ ಆಗಿತ್ತು ಅಂದರೆ ಯೂಸ್ಫುಲ್ ಅಂತ ಒಂದು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಟ್ಟಿಗೂ ಕೂಡ ವಿಡಿಯೋನ ಹಂಚ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.